ಅಧ್ಯಕ್ಷರು ರಾಜೀನಾಮೆ ನೀಡಲಿಲ್ಲವಾದರೆ ಗ್ರಾಮ ಪಂಚಾಯಿತಿ ಸದಸ್ಯರೆಲ್ಲ ರಾಜೀನಾಮೆ ನೀಡುವುದಾಗಿ ಎಚ್ಚರಿಕೆ. ಸಮರ್ಪಕ ಕುಡಿಯುವ ನೀರು ಕೇಳಿದ ಗ್ರಾಮಸ್ಥರ ಮೇಲೆ ದೂರು ದಾಖಲಿಸಿದ ಅಧ್ಯಕ್ಷೆ. ಪ್ರಜಾಪ್ರಭುತ್ವದಲ್ಲಿ ತುಘಲಕ್ ದರ್ಬಾರ್ ಮಾಡುತ್ತಿರುವ ಅಧ್ಯಕ್ಷೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಬೂದಿಗೆರೆ ಗ್ರಾಮದಲ್ಲಿ ಘಟನೆ. ಬೂದಿಗೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವರಲಕ್ಷ್ಮಿಯಿಂದ ದೂರು. ದೇವನಹಳ್ಳಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗೆ ದೂರು. ಗ್ರಾಮದಲ್ಲಿ ಇಪ್ಪತ್ತು ದಿನಕ್ಕೊಮ್ಮೆ ಕುಡಿಯುವ ನೀರು ಪೂರೈಕೆಯಾಗುತ್ತಿತ್ತು. ಇದರಿಂದ ಕಂಗೆಟ್ಟಿದ್ದ ಗ್ರಾಮಸ್ಥರು ಕುಡಿಯುವ ನೀರಿಗಾಗಿ ಪರದಾಟ. ಆಕ್ರೋಶಗೊಂಡ ಇನ್ನೂರಕ್ಕೂ ಹೆಚ್ಚು ಗ್ರಾಮಸ್ಥರಿಂದ ಪಂಚಾಯಿತಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ. ಪ್ರತಿಭಟನೆಗೆ ಮಣಿದು ಪಿಡಿಒ ಚನ್ನಪ್ಪ ಮತ್ತು ಅಧ್ಯಕ್ಷೆ ವರಲಕ್ಷ್ಮಿ ಮೂರು ದಿನಗಳಲ್ಲಿ ಸಮಸ್ಯೆ ಬಗೆಹರಿಸುವ ಭರವಸೆ. ಭರವಸೆ ನಂತರ ಸಮಸ್ಯೆ ಬಗೆಹರಿಸುವ ಬದಲು ಬ್ಲಾಕ್ಮೇಲ್ ರಾಜಕೀಯಕ್ಕೆ ಮುಂದಾದ ಅಧ್ಯಕ್ಷೆ. ಗ್ರಾಮದಲ್ಲಿ ಮೂಲಭೂತ ಸೌಕರ್ಯ ಒದಗಿಸುವ ಬದಲಾಗಿ ಗ್ರಾಮಸ್ಥರ ವಿರುದ್ಧವೇ ದೂರು. ಹಿಟ್ಲರ್ ಆಡಳಿತ ನಡೆಸುತ್ತಿರುವ ಅಧ್ಯಕ್ಷೆ ರಾಜೀನಾಮೆಗೆ ಗ್ರಾಮಸ್ಥರಿಂದ ಒತ್ತಾಯ. ಕೂಡಲೇ ಉನ್ನತ ಅಧಿಕಾರಿಗಳು ಮಧ್ಯಪ್ರವೇಶಿಸಿ ಸಮಸ್ಯೆ ಬಗೆಹರಿಸಲು ಆಗ್ರಹ.
ನಾವು ಮನೆಯಿಂದ ಬರ್ಬೇಕಾದ್ರೆ ಇಲ್ಲಿ ಜನ ಸಾರ್ವಜನಿಕರೆಲ್ಲ ಸೇರಿದ್ರು. ನಾನು ಕೂಡ ಮಹಿಳೆಯರು ಎಲ್ಲ ಒಂದು ಇನ್ನೂರು ಮುನ್ನೂರು ಜನ ಇಲ್ಲಿ ಸೇರಿದ್ರು. ನಾನು ಒಬ್ಬ ಬೂದಿಗೆರೆ ಗ್ರಾಮದ ಒಬ್ಬ ಸಾರ್ವಜನಿಕವಾಗಿ ನಾನು ಒಳಗಡೆ ಹೋದೆ. ಒಳಗಡೆ ಹೋಗಿ ಏನು ಒಂದು ವಿಚಾರಣೆ ಮಾಡಿದಾಗ ನೀರಿನ ಹಾಹಾಕಾರ ಎದ್ದು ಕಾಣ್ತಾ ಇತ್ತು. ಬೂದಿಗೆರೆ ಗ್ರಾಮದಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ದಿವಸಗಳ ಕಾಲ ನೀರು ಬಂದಿಲ್ಲ, ನಾವು ಕುಡಿಯಕ್ ಸಹಿತ ನೀರಿಲ್ಲ, ದಯಮಾಡಿ ಕುಡಿಯಕ್ ನೀರು ಸಹಿತ ಇಲ್ಲ ಅಂತ ಗಲಾಟೆ ಮಾಡ್ತಾ ಇದ್ರು. ನಮ್ಮ ಇತರೆ ಕೆಲವರು ಎಲ್ಲ ಮುಖಂಡರುಗಳೆಲ್ಲ ಇದ್ದು ಎಲ್ಲ ಸಮಾಧಾನ ಪಡಿಸಿ ಎಲ್ಲ ಮಾಡ್ತಾ ಇದ್ವಿ. ಅಷ್ಟರಲ್ಲಿ ನಾನು ಕೇಳಿದೆ, ನಿಮ್ಮ ಗಮನಕ್ಕೆ ತುಂಬಾ ಸಾರಿ ನಾವು ತಂದಿದ್ದೀರಿ, ನಾವು ನಾವು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳನ್ನ ಕೇಳಿದ್ರಿ, ನೀವು ತುಂಬಾ ನಾವು ವಿಚಾರ ತಿಳಿಸಿದ್ರಿ, ನೀವು ನೀರನ್ನ ಸರಿಪಡಿಸಲಿಲ್ಲ. ನಾವು ಒಬ್ಬ ಸಾರ್ವಜನಿಕರು, ನಾನು ಒಬ್ಬ ಜನಪ್ರತಿನಿಧಿ, ಸಾರ್ವಜನಿಕರು ನಾನು ಒಬ್ಬ ಜನಪ್ರತಿನಿಧಿ, ನಾನು ಹಿಂದೆ ಐದು ವರ್ಷ ಅಧ್ಯಕ್ಷನಾಗಿದ್ದವನು, ಈಗ ನಾನು ವಿ ಎಸ್ ಎಸ್ ಎನ್ ಅಧ್ಯಕ್ಷನಾಗಿದ್ದೇನೆ, ನಾನು ಒಬ್ಬ ಮುಖಂಡನು. ನಾನು ಪಿ ಡಿ ಅವರನ್ನು ಕೇಳ್ತಾ ಇದ್ದೆ, ಯಾಕೆ ನೀವು ನೀರು ಸರಿಯಾಗಿ ಬಿಡ್ತಾ ಇಲ್ಲ, ಏನು ಈ ನಮ್ಮ ಮಾನ್ಯ ಅಧ್ಯಕ್ಷರು, ಈಗಿರ್ತಕ್ಕಂಥ ಅಧ್ಯಕ್ಷರು ವಿನಾಕಾರಣ ಯಾಕೆ ಅಂತಂದ್ರೆ ನಾವು ಹೋಗಿ ಗಟ್ಟಿಯಾಗಿ ಅವ್ರನ್ನ ಪ್ರಶ್ನೆ ಮಾಡ್ತೀವಿ. ಊರಿನ ಸಮಸ್ಯೆ ಬಗ್ಗೆ ಸಾರ್ವಜನಿಕರ ಸಭೆ ಕಾಳಜಿ ಇದೆ ನಮಗೆ, ಆ ಅಧ್ಯಕ್ಷರ ಕಾಳಜಿ ಇಲ್ಲ. ಅವ್ರಿಗೆ ಯಾರು ಕೇಳಬಾರ್ದು, ಯಾರಾದ್ರೂ ಕೇಳಕ್ ಹೋದ್ರೆ ನಮ್ಮೆಲ್ಲ ದೌರ್ಜನ್ಯ ಎಸಗ್ತಾರೆ. ನಾನೊಬ್ಬ ಮಹಿಳೆ, ನನ್ನ ಎಸ್ ಟಿ ಜನಾಂಗ, ಅಟ್ರಾಸಿಟಿ ಆಗ್ತೀನಿ ಅಂತ ಈ ತರ ಎಲ್ಲ ಬೆದರಿಕೆ ಆಗ್ತಾರೆ. ನಾವು ಆ ಬೆದರಿಕೆಗೆಲ್ಲ ಬಗ್ಗೋರಲ್ಲ. ನಾವು ಜನ ಜನರಿಗಾಗಿ, ಸಾರ್ವಜನಿಕರಿಗಾಗಿ ನಮ್ಮ ಪ್ರಾಣ ಕೊಡೋಕು ನಾನು ಸಾರ್ವಜನಿಕರಿಗೆ ಸಿದ್ಧ.
ಈ ರೀತಿ ಅಧಿಕಾರ ಕೊಡ್ತಾರೆ ಏನಕ್ಕೆ?
ಆಯಮ್ಮ ಏಕ ಇದು ದರ್ಪ, ನಾನು ಅಧ್ಯಕ್ಷರು, ಸರ್ವಾಧಿಕಾರ. ನೀವು ಹೇಳಿದಾಗೆ ಹಿಟ್ಲರ್ ಅದಕ್ಕಿಂತ ಮೇಲೆ. ನಾವು ಪ್ರಧಾನಿಗಳನ್ನ ಅಥವಾ ರಾಜ್ಯದ ಮುಖ್ಯಮಂತ್ರಿಗಳನ್ನಾದ್ರೂ ಮಾತಾಡ್ಸ್ಬಿಡ್ಬೋದು, ಈ ಅಮ್ಮನ್ ನಾವು ಮಾತಾಡ್ಸಕ್ಕೆ ಆಗಲ್ಲ.
ಈಗ
ಯಾರೇ ಹೋಗ್ಲಿ, ಯಾರೇ ಸಾರ್ವಜನಿಕರು ಹೋದ್ರು ಆಚೆ ಹೋಗು, ಗೆಟ್ ಔಟ್. ಉದಾಹರಣೆ ನಮ್ಮಲ್ಲಿ ನಮ್ಮ ಸಾರ್ವಜನಿಕರು ಒಬ್ರು ಅವ್ರೆ ಹೇಳ್ತಾರೆ, ಯಾರಾದ್ರೂ ಹೋಗ್ಲಿ ಫಸ್ಟ್ ಗೆಟ್ ಔಟ್, ಆಚೆ ಹೋಗು.
ಅಲ್ಲ, ಇಂಥವ್ರು ನೀವು ಯಾವ ರೀತಿ ಹೋರಾಟ ಮಾಡ್ತೀರಾ ಸರ್?
ಅದು ಅದೇ ರೀತಿಯಾಗಿ ನಾವು ಅಲ್ಲಿ ಕೇಳಕ್ ಹೋಗಿದ್ವಿ. ಅವ್ರು ಏನ್ ಕೊಟ್ಟಿದ್ದಾರೆ, ದೂರ್ ಕೊಟ್ಟಿದ್ದಾರೆ ನನ್ನ ಮೇಲೆ ಮತ್ತೆ ನಮ್ಮ ಶ್ರೀನಿವಾಸ್ ಅವ್ರ ಮೇಲೆ. ಏನ್ ದೂರ್ ಕೊಟ್ಟಿದ್ದಾರೆ? ಶ್ರೀನಿವಾಸ್ ಅವರು ಅವ್ರ ಮಿಸ್ಸಸ್ ರೂಪಾ ಅವರು ಉಪಾಧ್ಯಕ್ಷರು, ಮಂಜುಳಾ ಅವರು ಶ್ರೀನಿವಾಸ್ ಗೌಡರ ಹೆಂಡತಿ, ಆಯಮ್ಮ ಮೆಂಬರು. ಮೆಂಬರ್ನ ಉಪಯೋಗಿಸ್ಕೊಂಡು ಇವ್ರು ಬಂದು ಇಲ್ಲಿ ದೌರ್ಜನ್ಯ ಮಾಡ್ತಾವ್ರ ನಮ್ಮ ಮೇಲೆ ಅಂತ. ನಾವು ಒಬ್ಬ ಸಾರ್ವಜನಿಕರು ಮೊದಲು, ಆಮೇಲೆ ಮೆಂಬರ್ ಗಂಡ. ನೀವು ನೋಡ್ಬೋದು, ಈಗ ಅಲ್ಲಿ ಪಂಚಾಯತಿ ಅಧ್ಯಕ್ಷರ ಒಂದು ಚೇಂಬರ್ ಮುಂದೆ ವರಲಕ್ಷ್ಮಿ ವೈಫ್ ಆಫ್ ಗಂಗನರಸಯ್ಯ ಅಂತ ಹಾಕವ್ರು. ಯಾಕೆ ಹಾಕಿದಾರೆ ಅವ್ರ ಹಂಗಾರೆ? ಯಾರು ಗಂಗನರಸಯ್ಯ? ಅವ್ರಿಗೆ ಏನಾಗ್ಬೇಕು ಅಂತ ನಮ್ಗೆ ಗೊತ್ತಿಲ್ಲ. ತಾವು ಅದನ್ನ ದಯಮಾಡಿ ಕೇಳಬೇಕು. ನಾವು ಮಂಜುಳಾ ಅವರ ಗಂಡ ಶ್ರೀನಿವಾಸ್ ಗೌಡ ಒಪ್ಕೊಂಡೆ. ನಾನು ಶ್ರೀನಿವಾಸ್ ಮಂಜುಳಾ ಅವರ ಗಂಡನಾಗ ಹೋಗಿಲ್ಲ ಅಲ್ಲಿ. ಒಬ್ಬ ಸಾರ್ವಜನಿಕರ ಕುಂದುಕೊರತೆಗಳಿಗೆ ಸಾರ್ವಜನಿಕರ ಪ್ರತಿನಿಧಿಯಾಗಿ ನಾನು ಹೋಗಿದ್ದೀನಿ ವಿನಃ ನಮ್ಮ ಮೇಲೆ ದೂರು ಕೊಟ್ಟಿದ್ದಾರೆ ಈವರೆಗೆ. ಇದನ್ನ ನಾವಿವತ್ತು ನಿಮ್ಮ ಮುಂದೆ ಹೇಳದೇ ಇದ್ರೆ, ಸಾರ್ವಜನಿಕರ ಮುಂದೆ ಹೇಳದೇ ಇದ್ರೆ ನಾವು ತಪ್ಪಿತಸ್ಥರಾಗ್ತೀವಿ. ಅದು ಅಲ್ಲದೆ ನಾವು ಕರ್ಕೊಂಡೋಗಿ ಬೀಗ ಹಾಕಿ ಪ್ರತಿಭಟನೆ ಮಾಡಿಸಿದ್ರಿ ಅಂತ ಆ ವಿಡಿಯೋ ತೆಗೆದು ನೋಡ್ಲಿ, ಏನಾದ್ರೂ ಇದ್ರೆ ನಾವು ತಪ್ಪು ಒಪ್ಕೊಳಕ್ ರೆಡಿ ಇದೆ. ವಿನಾಕಾರಣ ಯಾರು ಗಟ್ಟಿಯಾಗಿ ಒಲ್ಲೊಳಗೆ ಫಸ್ಟ್ ಕೇಳ್ತಾರೆ ಅವ್ರು ಇದ್ದ ದೂರ್ ಕೊಡೋದು. ಎಮ್ಮಂದ ಇನ್ನೇನು ಕೆಲಸ ಇಲ್ಲ.
ಇವಾಗ ನಿಮ್ಮ ಮುಂದಿನ ಹೋರಾಟ ಅದು ಯಾವ ರೀತಿ ಇರುತ್ತೆ ಅಂತ?
ನಮ್ಮ ಮುಂದಿನ ಹೋರಾಟ ಈಗಾಗಲೇ ಇದು ಒಂದು, ಮತ್ತೆ ಗ್ರಾಮ ಸಭೆ ವಾರ್ಡ್ ಸಭೆ ಇದುವರೆಗೂ ಮಾಡ್ಲೇ ಇಲ್ಲ. ಆಮೇಲೆ ಏನ್ ಹೇಳ್ತಾರೆ ಅಮ್ಮ ಅಂದ್ರೆ, ಏನಕ್ಕೆ ಹೋಗ್ಲಿ ಫಸ್ಟ್ ಗೂಬೆ ಕುಲ್ಸೋದು ಸದಸ್ಯರ ಮೇಲೆ, ಸದಸ್ಯರು ನಮ್ಗೆ ಸ್ಪಂದಿಸ್ತಾ ಇಲ್ಲ ಅಂತ. ಒಬ್ಬ ಮನೆ ಯಜಮಾನ ಸ್ಪಂದಿಸ್ಬೇಕಂದ್ರೆ ಆ ಮನೆ ಯಜಮಾನ ಎಲ್ಲಾರು ಸರಿಪಡಿಸ್ಕೊಂಡು ಹೋದ್ರೆ ಸ್ಪಂದಿಸ್ತೀರಿ. ಆ ಒಬ್ಬನ ಮೇಲೆ ಒಬ್ಬನ ಕೀಳು ನೋಡ್ಕೊಂಡು ಹೋದ್ರೆ ಯಾರು ಸ್ಪಂದಿಸಲ್ಲ.
ಸರ್, ಎಲ್ಲೊಂದ್ ಕಡೆ ನಿಮ್ಮ ಮಾತುಗಳಲ್ಲಿ ಅಂದ್ರೆ ನಿಮಗ್ ಮತ ಹಾಕಿರ್ತಕ್ಕಂತ ಬೂದಿಗೆರೆ ಗ್ರಾಮಸ್ಥರು ಏನಾಗ್ಬೇಕು ಅಂದ್ರೆ, ಒಂದು ಕಡೆ ಈಗ ಅಧ್ಯಕ್ಷರು ನಮ್ಮ ನೀರಿಗಾಗಿ ಪ್ರತಿಭಟನೆ ಮಾಡಿದ್ರು, ಅರ್ಜಿಗಳನ್ನು ಕೊಟ್ಟರು, ಹಾಹಾಕಾರ ಇದೆ ಅಂತೇಳಿ ಎಲ್ಲಾ ಕೂಡ ವರದಿಗಳನ್ನ ಕೊಡೋ ಕೆಲಸ ಮಾಡಿದ್ರು.
ನಾನು ಹೌದು,
ನೀವು ಜನಪ್ರತಿಯಾಗಿ ನೀವು ಕೂಡ ಜನರಿಗೆ ಏನ್ ಹೇಳ್ತೀರಾ ಈ ನಿಟ್ಟಿನಲ್ಲಿ?
ಈಗ ನಾವು ಸುಮಾರು ಸಾರಿ ನಮ್ಮ ಸದಸ್ಯರೆಲ್ಲ ಹೋಗಿ ಈ ನೀರಿನ ಆಕಾರದ ಬಗ್ಗೆ ಪಿಡಿಒರಿಗೆ ಅಧ್ಯಕ್ಷರು ತಿಳಿಸಿದಾಗ ಅವ್ರು ನಿರ್ಲಕ್ಷ್ಯ ತೋರಿದಾಗ ಸಾರ್ವಜನಿಕರು ಬಂದಿಲ್ಲಿ ಧರಣಿ ಕುತ್ಕೊಂಡು ಅವ್ರ ಜೊತೆಯಲ್ಲಿ ನಾವು ಹೋಗಿ ಸಹಕಾರ ಕೊಟ್ಟಿದ್ವಿ. ನಮ್ಗೆ ಅಲ್ಲಿ ಗೌರವ ಇಲ್ಲ ಅಂದ್ಮೇಲೆ ನಾವು ಸಾರ್ವಜನಿಕರನ್ನ ಯಾವುದೇ ಕಾರಣಕ್ಕೂ ಬಿಟ್ಕೊಡಕ್ ನಾವು ರೆಡಿ ಇಲ್ಲ. ನಮಗ್ ಸಾರ್ವಜನಿಕರು ಬೇಕು. ಸಾರ್ವಜನಿಕರ ಸಮಸ್ಯೆಗಳನ್ನ ಕೇಳಕ್ಕೆ ಪಂಚಾಯತಿ ಇರೋದು. ಗ್ರಾಮ ಪಂಚಾಯತಿ ಅಂದ ತಕ್ಷಣ ಅಧ್ಯಕ್ಷರು ಸದಸ್ಯರು ಸರ್ವಾಧಿಕಾರ ಅಲ್ಲ ಅದು. ಗ್ರಾಮ ಪಂಚಾಯತಿ ಅಂದ್ರೆ ಸಾರ್ವಜನಿಕರ ಸ್ವತ್ತು.
ಅಲ್ಲ, ಅಧ್ಯಕ್ಷ ಈ ರೀತಿ ಮಾಡಿದಾಗ ಇವ್ರ ವಿರುದ್ಧ ಕ್ರಮ ತಗೊಳೋದು ಯಾವ ಅಥಾರಿಟಿ ಅವ್ರಿಗೆ? ನೀವು ಇದುವರೆಗೆ ಏನಾದ್ರು ದೂರ ಏನಾದ್ರು ಸಲ್ಲಿಸಿದೀರಾ?
ನಾವು ಇದುವರೆಗೂ ಇಲ್ಲ, ನಾವು ಈವರೆಗೆ ನಾವು ಒಂದು ಆಗ್ಲೇ ನಾವು ಗ್ರಾಮ ಸಭೆ ವಾರ್ಡ್ ಸಭೆ ಮಾಡಬೇಕು ಅಂತ ನಾವು ದೂರು ಕೊಟ್ಟಿದ್ದೀರಿ.
ಅಲ್ಲ, ನೀವು ಎ ಸಿ ಅವ್ರಿಗೆ ಒಂದು ಅರ್ಜಿ ಕೊಡ್ಬೋದಲ್ಲ, ಇಂಥ ಅಧ್ಯಕ್ಷ ನಮ್ಗೆ ಬೇಡ, ಇವ್ನ ಅಮಾನತು ಇತ್ತು, ಅಧಿಕಾರ ಇಲ್ಲ ಅಧ್ಯಕ್ಷ.
ಯಾಕೆ ಅಂತಂದ್ರೆ ಒಂದು ಗ್ರಾಮದ ಅಭಿವೃದ್ಧಿ ಆಗ್ಲಿ, ಗ್ರಾಮದ ಅಭಿವೃದ್ಧಿ ಕುಂಠಿತ ಆಗಬಾರ್ದು.
ಇವರ ಒಂದು ಸದಸ್ಯರ ಇದರಿಂದ ನಮ್ಮ ಅಭಿವೃದ್ಧಿ ಆಗ್ತಾ ಇಲ್ಲ, ಬೇಡ ನಮ್ಗೇನು ಯಾರ ಅಧ್ಯಕ್ಷರು ಅನ್ನೋದು ಮುಖ್ಯ ಅಲ್ಲ, ನಮ್ಗೆ ಗ್ರಾಮದ ಅಭಿವೃದ್ಧಿ ಮುಖ್ಯ. ನಮ್ಮ ಗ್ರಾಮ ಅಭಿವೃದ್ಧಿ ಆದ್ರೆ ನಮ್ಗೆ ಸಂತೋಷ ಅಂತ ನಾವು ಮುಂದಿನ ಒಂದು ಹೆಜ್ಜೆಯಾಗಿ ನಾವು ಇವತ್ತೇನು ಒಂದು ಪ್ರತಿಭಟನೆ ಮಾಡಿದೀರಿ, ಇದನ್ನ ಮುಂದಿನ ಹೆಜ್ಜೆಯಾಗಿ ನಾವು ಇ ಅವರಿಗೆ ಮತ್ತೆ ಸಿ ಎಸ್ ಅವರಿಗೆಲ್ಲ ನಾವು ಅರ್ಜಿ ಕೊಟ್ಟು ಸಾರ್ವಜನಿಕರ ಜೊತೆಲಿ ಕರ್ಕೊಂಡೋಗಿ ಅವರ ಸಾರ್ವಜನಿಕರ ಕೈಯಲ್ಲೇ ಇದು ಮಾಡಿಸಿ ನಾನು ನಾವು ಅವ್ರ ಜೊತೆಲಿ ಜೊತೆಗೂಡ್ತೇವೆ.
ನೆಕ್ಸ್ಟ್ ಮುಂದೆ ದೂರು ಕೊಡ್ತೀರಿ.
ನಾವು ನಮ್ಮ ಸದಸ್ಯತ್ವಕ್ಕೆ ಬೇಕಾದ್ರೆ ನಾವು ರಾಜೀನಾಮೆ ಕೊಡ್ತೀವಿ, ನಾವು ಸಾರ್ವಜನಿಕರಿಗೆ ಬಿಟ್ಕೊಡಲ್ಲ.